Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಅದೇ ರೀತಿ ನಮ್ಮ ಹೊಸ ಚಾನಲ್ Guru devotional talks, ಆ ಚಾನಲ್ಲಿನ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅದ್ರ ಮೇಲೂ ಕೂಡ ನಿಮ್ಮ ಪ್ರೀತಿ ಆಶೀರ್ವಾದ ಇರಲಿ. ಆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಅದರ ಲಿಂಕನ್ನು ನಾನು ಕೊಟ್ಟಿರ್ತೇನೆ, ಒಮ್ಮೆ ಚೆಕ್ ಮಾಡಿ ಸ್ನೇಹಿತರೆ. ಈ ದಿನ ನಮಗೆ ಕಡೆಯ ಮಂಗಳವಾರ ಅಂದರೆ ಶ್ರಾವಣ ಮಂಗಳವಾರ ಆಗಿರೋದ್ರಿಂದ ಏನು ಮಾಡದೇ ಇದ್ರೂ ಈ ಪರಿಹಾರನ ಮಾಡ್ಕೊಳ್ಳಿ. ಸುಮಾರು ಜನ ನಮಗೆ ತಕ್ಷಣಕ್ಕೆ ದುಡ್ಡು ಬೇಕು, ತಕ್ಷಣಕ್ಕೆ ನಾವು ಲೋನ್ ಕಟ್ಟಬೇಕು, ತಕ್ಷಣ ನಾವು ಚೀಟಿ ಕಟ್ಟಬೇಕು, ನಮಗೆ ಈಗನೇ ಒಂದು 50,000 ಬೇಕು, ಲಕ್ಷ ಬೇಕು, 2 ಲಕ್ಷ ಬೇಕು, ಈ ರೀತಿ ಎಲ್ಲನೂ ಒಂಥರ ಕೇಳ್ಕೊಳ್ತಾ ಇರ್ತಾರೆ ಸ್ನೇಹಿತರೆ. ಆದರೆ ನೀವು ಇದನ್ನು ಅರ್ಥ ಮಾಡ್ಕೊಳ್ಬೇಕು. ನಾವು ಯಾರಿಗಾದ್ರೂ ನಂಬಿ ಕಾಸು ಕೊಟ್ರೇ ಅದು ವಾಪಸ್ ಬರೋದಿಲ್ಲ ನಮ್ಮ ಕೈಗೆ. ಅಂಥದ್ರಲ್ಲಿ ನಾವು ಏನು ಸರಿ ಮಾಡ್ಕೊಳ್ದೇನೆ ನಮಗೆ ದುಡ್ಡು ಬೇಕು ಅಂದರೆ ಎಲ್ಲಿಂದ ಬರುತ್ತೆ? ನಮಗೆ ದೇವರು ಕೂಡ ಆ ಕ್ಷಣಕ್ಕೆ ಬೇಕು ಅಂದರೆ ಯಾವುದೇ ಒಂದು ಅಂದರೆ ಇನ್ಸ್ಟೆಂಟಾಗಿ ನಮಗೆ ಕೊಡೋದಿಲ್ಲ. ಯಾವಾಗಲೂ ನಮ್ಮ ಸ್ಥಿತಿ ವ್ಯಥೆಯನ್ನು, ನಮ್ಮ ಇತಿಮಿತಿಗಳನ್ನು ನಾವು ಅರ್ಥ ಮಾಡಿಕೊಂಡು ಜೀವನ ನಡೆಸ್ತಾ ಇದ್ದರೆ ಅದಕ್ಕೆ ದೇವರ ಆಶೀರ್ವಾದ ತಪ್ಪದೇ ಇರುತ್ತೆ. ನಾವು 100 ರೂಪಾಯಿ ದುಡಿತಾ ಇದ್ದೀವಿ ಅಂದರೆ 500 ರೂಪಾಯಿ ಸಾಲ ಮಾಡ್ಕೊಂಡು ಬಿಟ್ಟಿರ್ತೀವಿ. ಇದೇ ಮಾಡೋದು ತಪ್ಪು. ಆದರೆ ಯಾವುದೇ ಒಂದು ಪರಿಸ್ಥಿತಿ, ಮನುಷ್ಯ ಅಂದ ಮೇಲೆ ಯಾವಾಗಲೂ ಅಷ್ಟೇ ಪರಿಸ್ಥಿತಿಗಳು ಕೆಟ್ಟದಾಗೇ ಬರುತ್ತೆ. ಅದನ್ನು ನಾವು ಇನ್ನಷ್ಟು ಅದ್ರ ಜೊತೆನೇ ಸಾಗ್ಬಿಡ್ತೀವಿ. ಒಳ್ಳೆಯದು ಕೆಟ್ಟದ್ದು ಅನ್ನೋದು ಎರಡೂ ಬರುತ್ತೆ. ಯಾವಾಗಲೂ ನೀವು ಚಿಕ್ಕ ಕೆಲಸನೋ ದೊಡ್ಡ ಕೆಲಸನೋ ನಿಮ್ಮ ಪ್ರಾಮಾಣಿಕವಾಗಿ ನಿಮ್ಮ ಜೀವನದಲ್ಲಿ ನೀವು ದುಡಿತಾ ಬನ್ನಿ. ನಾವು ಸುಮ್ಮನೆ ಸಮಯನ ಕಳೆಯೋದ್ರಿಂದ ನಮಗೆ ಅದರಲ್ಲಿ ಏನೂ ಸಿಗೋದಿಲ್ಲ. ಒಮ್ಮೆ ಅದಕ್ಕೂ ಮುಂಚೆ ಇಲ್ಲಿ ಪುಷ್ಪ ಅಂತಂದ್ಬಿಟ್ಟು thank you sister, Varahi ಅಮ್ಮ ಎಲ್ಲರನ್ನೂ ಕಾಪಾಡಲಿ, ಅದರಲ್ಲೂ ನಿಮಗೆ ಸ್ಪೆಷಲ್ಲಾಗಿ ಆಶೀರ್ವಾದ ಸಿಗಲಿ ಸಿಸ್ಟರ್ ಅಂತ ಹೇಳಿದ್ದಾರೆ. ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಸಿಸ್ಟರ್. ಅವ್ರಿಗೂ ಕೂಡ ತುಂಬ ಒಳ್ಳೆಯದಾಗಿದೆ, ನಿಜ ಸಿಸ್ಟರ್, ನೀವು ಹೇಳಿದ್ದು ಒಳ್ಳೆಯದಾಗ್ತಾ ಇದೆ ನನಗೆ ಅಂತ ಹೇಳಿದ್ದಾರೆ. ಅದರಲ್ಲೂ ವಜ್ರಘೋಷ ಮಂತ್ರ ಮಾತ್ರ ತುಂಬ ಒಳ್ಳೆಯದಾಗಿದೆ, ಕೋಟಿ ಕೋಟಿ ವಂದನೆಗಳು ಅಂತ ತಿಳಿಸಿದ್ದಾರೆ. ಎಲ್ಲ ಮಂತ್ರಗಳನ್ನು ನಾನು ಹೇಳ್ಕೊಳ್ತಾ ಇದ್ದೀನಿ, ಅದರಿಂದ ನನಗೆ ತುಂಬ ಒಳ್ಳೆಯದಾಗಿದೆ ಅಂತ ಕಮೆಂಟ್ ಮಾಡಿದ್ದಾರೆ. ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲೆ ಇರಲಿ ಸಿಸ್ಟರ್ ಅಂತ ನಾನು ಕೂಡ ಈ ಮುಖಾಂತರ ಕೇಳ್ಕೊಳ್ತೀನಿ. ನೋಡಿ ಸ್ನೇಹಿತರೆ, ಯಾವಾಗಲೂ ನಾವು ಪ್ರತಿನಿತ್ಯ ನಾವು ದಿನಚರಿಯನ್ನು ಯಾವ ರೀತಿ ಪ್ರಾರಂಭ ಮಾಡ್ತೀವೋ ಅದೇ ರೀತಿ ನಮ್ಮ ದಿನಚರಿಯಲ್ಲೂ ಕೂಡ ಈ ಮಂತ್ರಗಳು, ಪೂಜೆಗಳು ನಮ್ಮ ಕೈಲಾದಷ್ಟು ನಾವು ಮಾಡ್ತಾ ಬರಬೇಕು.
ಆಗ ನಮಗೆ ಹಠಾತ್ತಾಗಿ ಕಷ್ಟಗಳು ಬರುತ್ತಲ್ವ, ಆ ಕಷ್ಟಗಳಿಗೆ ಸಹಾಯ ಅನ್ನೋದು ನಮ್ಮ ಜೊತೆಯಲ್ಲೇ ಇರುತ್ತೆ. ನಾವು ಯಾವಾಗಲೂ ಈ ಮಂತ್ರಗಳನ್ನ ಇದನ್ನ ಏನು ಪಠಣೆ ಮಾಡದೆ ಹಾಗೂ ಕೆಲಸನೂ ಮಾಡದೆ ಏನು ಮಾಡದೆ ನಾವು ಅಪೇಕ್ಷಿಸುವುದು ನಿಜವಾಗ್ಲೂ ದೇವರು ಕೂಡ ಕೊಡೋದಿಲ್ಲ. ಇದನ್ನು ಮನುಷ್ಯ ಅಂದ ಮೇಲೆ ನಾವು ಅರ್ಥ ಮಾಡಿಕೊಳ್ಳೇಬೇಕು. ಸುಮಾರು ಜನ ಕ್ಷಣಗಳಲ್ಲಿ ನಮಗೆ ನಮ್ಮ ಪ್ರಾಬ್ಲಮ್ ಸಾಲ್ವ್ ಆಗಬೇಕು ಅಂತ ಯಾವುದೇ ಆಗಿರಲಿ ಸ್ನೇಹಿತರೆ, ಅದಕ್ಕೆ ಅಂತಲೇ ಒಂದು ಸಮಯ ಅನ್ನೋದು ಹಿಡಿಯುತ್ತೆ. ಈಗ ನಾವು ಮನೆಯಲ್ಲೇ ಅಡುಗೆ ಮನೆಯಲ್ಲೇ ಒಂದು ಅನ್ನ ಬೇಯಿಸಬೇಕು ಅಂದರೆ ಅದಕ್ಕೆ ಎಷ್ಟು ಪ್ರೊಸೀಜರ್ ಇರುತ್ತೆ. ಒಂದು ಪಾತ್ರೆ ಇಟ್ಟು ನೀರಿಟ್ಟು ಆ ನೀರು ಕುದಿ ಬಂದ ಮೇಲೆ ಅಕ್ಕಿ ಹಾಕಿ ಅದು ಬೆಂದು ಮತ್ತೆ ಅನ್ನ ಆಗೋದಕ್ಕೆ ಅದರದ್ದೇ ಆದ ಒಂದು ಸಮಯ ಅನ್ನೋದು ಹಿಡಿಯುತ್ತಲ್ವ. ಆ ಥರ ನಮ್ಮ ಕೆಲಸಗಳು ಅಷ್ಟೇ, ನಮ್ಮ ಪ್ರಾಬ್ಲಮ್ ಒಂದು ಅದಕ್ಕೆ ಸೊಲ್ಯೂಷನ್ ಬೇಕು ಅಂದರೂ ಕೂಡ ಅದರದ್ದೇ ಆದ ಒಂದು ಸಮಯ ಅನ್ನೋದು ಇರುತ್ತೆ. ಅದಕ್ಕೆ ಮುಂಚೆ ಆಗೋದು ಅಂದರೆ ಅದು ಅನರ್ಥಗಳಾಗುತ್ತೆ. ಅದರಿಂದ ಒಂದು ತಾಳ್ಮೆಯಿಂದ ನೀವು ಈ ಪರಿಹಾರಗಳನ್ನ ಮಾಡ್ಕೊಳ್ಳಿ, ಬಹಳ ಒಳ್ಳೆಯದಾಗುತ್ತೆ. ಈ ದಿನ ನಮಗೆ ಶ್ರಾವಣದ ಕಡೆಯ ಮಂಗಳವಾರ ಆಗಿರೋದ್ರಿಂದ ಸುಮಾರು ಜನ ವ್ಯಾಪಾರಗಳು ಮಾಡ್ಕೊಂಡಿರ್ತೀರ. ಒಂದು ಸಣ್ಣ ಪುಟ್ಟ ವ್ಯಾಪಾರ ಮನೆಯಲ್ಲೇ ಇರಬಹುದು, ಅಥವಾ ನೀವು ಬೇರೆ ಅಂಗಡಿಗಳೇ ಇಟ್ಕೊಂಡಿರಬಹುದು, ಅಥವಾ ಮನೆಯಲ್ಲೇ ನಿಮಗೆ ಅಭಿವೃದ್ಧಿ ಅನ್ನೋದು ಎಲ್ಲಿ ಕಡಿಮೆ ಆಗಿರುತ್ತೆ, ಮನೆಯಲ್ಲಿ ಸುಖ ಶಾಂತಿ ಮನಸ್ಸಿಗೆ ನೆಮ್ಮದಿ ಅನ್ನೋದು ಇರೋದಿಲ್ವೋ ಅವರು ತಪ್ಪದೆ ಈ ಮಂತ್ರನ ಪಠಣೆ ಮಾಡಬಹುದು. ಹಾಗೆ ನಿಮ್ಮ ಮನೆಯ ಹೊಸ್ತಿಲ ಬಳಿ ಒಂದು ವಿಶೇಷವಾದ ಪರಿಹಾರ ಹೇಳ್ತಾ ಇದ್ದೀನಿ. ಚಿಕ್ಕದಾಗಿ ನೀವು ಏನು ಕೆಲಸ ಇಲ್ಲ, ಸ್ವಲ್ಪ ಅಕ್ಕಿ ಹಿಟ್ಟು ತಗೊಳ್ಳಿ. ಅಕ್ಕಿ ಹಿಟ್ಟಿನ ಜೊತೆ ಸ್ವಲ್ಪ ಅರಿಶಿಣ ಹಾಕಿಬಿಟ್ಟು ನೀವು ಕಲಸ್ಬಿಟ್ಟು ದೀಪ ಯಾವ ಥರ ನಾವು ಮಣ್ಣಿನ ದೀಪ ಮಾಡ್ತೀವಿ ಆ ಆಕಾರಕ್ಕೆ ಬರುವ ರೀತಿಯಲ್ಲಿ ಎರಡು ದೀಪಗಳನ್ನ ಮಾಡಿಕೊಂಡು ಅರಿಶಿಣ ದೀಪ ಆಗುತ್ತೆ. ಆ ಅರಿಶಿಣದ ದೀಪಕ್ಕೆ ಈ ಕಡೆ ಒಂದು ಆ ಕಡೆ ಒಂದು ನೀವು ಹೊಸ್ತಿಲ ಬಳಿ ತುಪ್ಪ ಅಥವಾ ಎಣ್ಣೆ ಹಾಕಿಬಿಟ್ಟು ಬತ್ತಿಗಳು ಎರಡೆರಡು ಹಾಕಿ ಸಂಜೆ 6 ಗಂಟೆಯ ಮೇಲೆ ಈ ದೀಪನ ಹಚ್ಚಿ. ಈ ದೀಪ ಹಚ್ಚೋದ್ರಿಂದ ಮನೆಯಲ್ಲಿ ಯಾವ ರೀತಿಯ ಕಠಿಣ ಸಮಸ್ಯೆಗಳಿದ್ರೂ ಆ ಸಮಸ್ಯೆಗಳಿಗೆ ಮಾರ್ಗ ಅನ್ನೋದು ಆ ದೇವರು ನಮಗೆ ತೋರಿಸ್ತಾನೆ. ಕಷ್ಟಗಳು ಅನ್ನೋದು ಮನುಷ್ಯನಿಗೆ ಬಂದೇ ಬರುತ್ತೆ, ಆದರೆ ಅದರ ಜೊತೆ ಸೊಲ್ಯೂಷನ್ ಕೂಡ ಹಂಗೆ ಇರುತ್ತೆ ಸ್ನೇಹಿತರೆ. ಇದು ಮನೆಯಲ್ಲಿ ಯಾರಿಗೆ ಈ ಒಂದು ಏಳಿಗೆ ಅನ್ನೋದೇ ಇರೋದಿಲ್ಲ ನೋಡಿ, ಯಾವಾಗಲೂ ಕಿರಿಕಿರಿ, ನಿಂತ ನೀರಾಗ್ಬಿಟ್ಟಿದ್ದೀವಿ, 6ಕ್ಕೆ ಹತ್ತುತ್ತಾ ಇಲ್ಲ 3ಕ್ಕೆ ಇಳೀತಾ ಇಲ್ಲ ಅಂತ ಜೀವನನ ಅಂದ್ಕೊಂಡಿರ್ತಾರೆ ನೋಡಿ. ಅವ್ರು ತಪ್ಪದೇ ಮಾಡಿ ನಿಮ್ಮ ವ್ಯಾಪಾರ ಕೂಡ ಚೆನ್ನಾಗಾಗುತ್ತೆ, ಮನೆಯಲ್ಲೂ ಕೂಡ ತುಂಬ ಅಭಿವೃದ್ಧಿ ಹೊಂದುತ್ತೀರ. ಇಲ್ಲಿ ನಾವು 5 ರೂಪಾಯಿ ಕೂಡ ನಮ್ಮ ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನೋರು ಕೂಡ ಸಾವಿರಾರು ರೂಪಾಯಿ ನಮ್ಮ ಕೈಯಲ್ಲಿ ನಿಲ್ಲುವ ಒಂದು ಬದಲಾವಣೆ ಅನ್ನೋದು ಜೀವನದಲ್ಲಿ ನಡೀತಾ ಬರುತ್ತೆ. ಬಹಳ ಅಂದರೆ ಬಹಳ ವಿಶೇಷವಾದ ಒಂದು ದೀಪಾರಾಧನೆ ಸ್ನೇಹಿತರೆ ಇದು ಮಾತ್ರ. ಆಮೇಲೆ ಆ ದೀಪ ಹಚ್ಚಿ ಮಾರನೇ ದಿನ ಅದನ್ನ ಏನು ಮಾಡಬೇಕು ಅಂತ ಬೇರೆ ಡೌಟ್ ಬರುತ್ತೆ. ಅದನ್ನು ನೀವು ಯಾರು ತುಳಿದೇ ಇರುವ ಗಿಡಗಳ ಕೆಳಗೆ ಹಾಕಬಹುದು ಅಷ್ಟೇ, ಅದನ್ನು ಇನ್ನೇನು ಮಾಡಬೇಡಿ. ಈ ಒಂದು ಅರಿಶಿಣದ ದೀಪ ಬಂದು ಕಠಿಣ ಸಮಸ್ಯೆಗಳನ್ನು ಪಾರು ಮಾಡೋದಕ್ಕೆ, ಮನೆಯಲ್ಲಿ ಕುಡಿತಾ ಇರ್ತಾರೆ, ಅವ್ರಿಗೆ ಯಾವ ರೀತಿ ಆ ಚಟನ ಬಿಡಿಸ್ಬೇಕು ಅಂತ ಗೊತ್ತಿಲ್ಲ, ಜವಾಬ್ದಾರಿ ತಗೊಳ್ತಾ ಇಲ್ಲ, ಕೆಲಸಕ್ಕೆ ಹೋಗ್ತಾ ಇಲ್ಲ, ನಾವೊಬ್ಬರೇ ಒಂದು ಕೆಲಸನ ಮಾಡ್ತಾಯಿದ್ದೀವಿ, ಸುಮಾರು ಜನ ಈ ರೀತಿ ಹೇಳ್ಕೊಳ್ತಾ ಇರ್ತಾರೆ. ಅವರೆಲ್ಲ ನೀವೇನಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ತಪ್ಪದೇ ಈ ಪರಿಹಾರನ ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ಲ ಕಷ್ಟಗಳಿಗೂ ಅರಿಶಿಣದ ದೀಪ ಅನ್ನೋದು ಬಹಳ ಸೂಕ್ತವಾಗಿರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್.